ನಾನು ಪ್ರೊಫೆಸರ್ ಕೆ ಮಲ್ಲಯ್ಯ ಅಂತ ಹೇಳಿ, ಮಾಜಿ ಉಪಾಧ್ಯಕ್ಷರು, ರಾಜ್ಯ ಒಕ್ಕಲಿಗ ಸಂಘ ಹಾಗೂ ಅಲ್ಲೇ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ ನಿವೃತ್ತ ಪ್ರಾಧ್ಯಾಪಕರು ಕೂಡ. ಇಂದಿನ ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ಈಗಾಗಲೇ ನಿಮಗೆಲ್ಲ ತಿಳಿದಿದೆ. ಶ್ರೀ ಎಚ್.ಎನ್. ನಂಜೇಗೌಡರು ಈ ನಾಡು ಕಂಡಂಥ ಅಪರೂಪದ ಮುತ್ಸದ್ದಿ, ವಿಷನರಿ, ನೀರಾವರಿ ತಜ್ಞ. ಇವರ ಸಂಸ್ಮರಣ ಗ್ರಂಥದ ಬಿಡುಗಡೆ ಮತ್ತೆ ಇವರನ್ನ ಸಮಾಜ ಸದಾ ನೆನಪಿನಲ್ಲಿ ಇಡುವಂಥ ಕೆಲಸವನ್ನ ಅವರ ಅಭಿಮಾನಿಗಳಾದ ನಾವು ಮಾಡಬೇಕು ಅಂತ ಅನ್ನೋ ಉದ್ದೇಶದಿಂದ 11/8/24 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಕುವೆಂಪು ಕಲಾಕ್ಷೇತ್ರ, KR ರೋಡ್ನಲ್ಲಿರ್ತಕ್ಕಂಥ ಕುವೆಂಪು ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ನಂಜೇಗೌಡರಿಗೆ ನಮಗೆಲ್ಲ ಗೊತ್ತು. ಇಂಥ ಒಂದು ಕಾರ್ಯಕ್ರಮಕ್ಕೆ ಇಡೀ ರಾಜ್ಯದ ಅವರ ಅಭಿಮಾನಿಗಳಿಗೆ ವಿಷಯವನ್ನು ತಲುಪಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು ಅನ್ನುವುದು ನಮ್ಮೆಲ್ಲರ ಉದ್ದೇಶ. ಅಂತ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಮೊದಲಿಗೆ ಸ್ವಾಗತವನ್ನು ಬಯಸಿ, ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನು ಬಯಸಿ, ನಾನು ನಂಜೇಗೌಡರ ಇಂಥ ಅಪರೂಪದ ಕಾರ್ಯಕ್ರಮಕ್ಕೆ ಅವರಿಗೆ ಅವರ ಅಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಯಲ್ಲಿದ್ದಾರೆ. ಅವರಿಗೆ ತಲುಪಿಸಬೇಕಾದ್ರೆ ವಿಷಯನ, ಆ ಕರ್ತವ್ಯನ ಮಾಧ್ಯಮಗಳ ಮುಖಾಂತರನೇ ಮಾಡಬೇಕು. ನಿಮ್ಮ ಆ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ. ಈಗಾಗಲೇ ನಿಮ್ಮ ಕೈಲಿ ಇನ್ವಿಟೇಷನ್ ಸೇರಿದೆ. ಈ ನಂಜೇಗೌಡರ ಅಭಿಮಾನಿಗಳು ವಿಷಯ ತಿಳಿದ್ರೆ ಸಾಕು, ಧಾವಿಸಿ ಬರ್ತಾರೆ ಅಂತ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಅವರು ಅಥಾರಿಟಿ ನೀರಾವರಿ ವಿಚಾರದಲ್ಲಿ ತಮಿಳುನಾಡು ಮತ್ತೆ ನಮ್ಮ ಕರ್ನಾಟಕದ ಕಾವೇರಿ ನೀರಿನ ವಿಚಾರದಲ್ಲಿ ಅವರಿದ್ದಂಥ ಬದ್ಧತೆ, ಜ್ಞಾನ ಬಹುಶಃ ಯಾರಿಗೂ ಇರಲಿಲ್ಲ. ಕರ್ನಾಟಕದ ರಾಜ್ಯದ ನಿಲುವನ್ನ ಸಮರ್ಥವಾಗಿ ನೀರಾವರಿ ಮಂತ್ರಿಗಳಾಗಿ ನಿಭಾಯಿಸಿ ನಮ್ಮ ನಾಡಿನ ನೀರಿನ ಹಕ್ಕನ್ನ ಪಡೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ನಾವು ಹೇಳಬೇಕು ಅವರ ಕಾಲಕ್ಕೆ. ಅಂತ ಒಬ್ಬ ನಿಷ್ಠುರ ನಡತೆಯ ರಾಜಕಾರಣಿಯ ವಿಚಾರವಾಗಿ ಇಡೀ ನಾಡು ಸಂಭ್ರಮಿಸಬೇಕಾದಂಥ ಒಂದು ದಿನ ಇದು ಅಂತ ನಾನು ಭಾವಿಸಿದ್ದೀನಿ. ಆ ಕಾರಣಕ್ಕೆ ತಾವೆಲ್ಲ ಸಹಕರಿಸಿ ತಮ್ಮ ತಮ್ಮ ಪತ್ರಿಕೆಗಳ ಮುಖಾಂತರ ಅವರ ವಿಚಾರವನ್ನ, ಈ ಕಾರ್ಯಕ್ರಮದ ವಿಚಾರವನ್ನ ಮುಟ್ಟಿಸುತ್ತೇ ಆದರೆ ಅದು ಈ ಪತ್ರಿಕಾಗೋಷ್ಠಿ ಕರೆದಂಥ ಉದ್ದೇಶ ಸಫಲವಾಯಿತು ಅಂತ ಭಾವಿಸ್ತೇನೆ. ತಾವೆಲ್ಲ ಆ ಸಹಕಾರ ಕೊಡಿ ಅಂತ ಕೇಳುವಂತದ್ದೇ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಒಂದು ಉದ್ದೇಶ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ.